Hi everyone, welcome to my channel K S Exam Preparation Warriors ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಜಿ ಕೆ ಫಿಫ್ಟೀನ್ ಅಂದರೆ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ ಅಥವಾ ಜನರಲ್ ನಾಲೆಡ್ಜ್ನ ಹದಿನೈದನೇ ಸರಣಿ ಅಥವಾ ಹದಿನೈದನೇ ವಿಡಿಯೋ. ಓಕೆ, ಸೊ ಹದಿನಾಲ್ಕು ವೀಡಿಯೋಗಳನ್ನು ಕೊಟ್ಟಿದ್ದೀನಿ. ಸೊ ಹದಿನಾಲ್ಕು ವೀಡಿಯೋಗಳಲ್ಲಿ ಒಟ್ಟು ಮುನ್ನೂರ ಐವತ್ತು ಕ್ವಶನ್ಸ್ಗಳನ್ನು ನೋಡಿದ್ವಿ. ಬಟ್ ಈ ವಿಡಿಯೋ ಕಂಪ್ಲೀಟ್ ಆತಂದರೆ ಖಂಡಿತ ನಮಗೆ ನಮ್ಮ ಸೀರೀಸ್ ಅಂದರೆ ಜಿ ಕೆ ಒಂದರಿಂದ ಹದಿನೈದು ವೀಡಿಯೋಗಳಲ್ಲಿ ಅತಿ ಉಪಯುಕ್ತವಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಇಂಟರ್ರಿಲೇಟೆಡ್ ಆಗಿರುವಂತಹ ಮುನ್ನೂರ ಎಪ್ಪತ್ತೈದು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ದಂಗೆ ಆಗುತ್ತೆ. ಓಕೆ, ಖಂಡಿತ ಕ್ಲಾಸ್ ಕೇಳುವಾಗ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. Once again all of you welcome. ಹದಿನೈದನೇ ಸರಣಿ ಜಿ ಕೆ ಹದಿನೈದು ಜಿ ಕೆ ಹದಿನೈದನೇ ಸರಣಿಯನ್ನು ಈಗ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಏನಿದೆ, ಯಾವುದರ ಕೊರತೆಯಿಂದ ಗಳಗಂಡ ರೋಗ ಬರುತ್ತದೆ ಅಂತ ಕೇಳಿದ್ದಾನೆ. ಸೊ ಈ ಕಾಯಿಲೆಗಳ ಬಗ್ಗೆ, ಅವುಗಳ ಕೊರತೆಗಳ ಬಗ್ಗೆ ಸೈನ್ಸ್ ರಿಲೇಟೆಡ್ ಆಗಿ ಹಲವಾರು ರೀತಿಯಲ್ಲಿ ಬೇರೆ ಬೇರೆ ಥರ ಪ್ರಶ್ನೆಗಳನ್ನು ಕೇಳಿದ್ದಾನೆ. ನೀವು ಸಹ ಸಾಕಷ್ಟು ಎಕ್ಸಾಮ್ಗಳನ್ನು ನೋಡಿರ್ತೀರಿ, ಜೊತೆಗೆ ಹಲವಾರು ಬಾರಿ ನೀವು ಓದಿರ್ತೀರಿ. ಸೊ ಈ ಗಳಗಂಡ ರೋಗದ ಬಗ್ಗೆ ಬೇರೆ ಬೇರೆ ಟೈಪಲ್ಲಿ ಸ್ವಲ್ಪ ಏನು ಸೈಂಟಿಫಿಕ್ ನೇಮೆಲ್ಲ ಕೊಟ್ಬಿಟ್ಟು ಆ ಥರನೂ ಸಹ ಕೇಳಿದ್ದಾನೆ. ಸೊ ಖಂಡಿತ ಈ ಗಳಗಂಡ ರೋಗ ಬರೋದು ಯಾವುದು, ಯಾವುದರ ಕೊರತೆಯಿಂದ ಅಂದರೆ ಅಯೋಡಿನ್ ಉಪ್ಪಿನ ಕೊರತೆಯಿಂದ ಈ ಒಂದು ಗಳಗಂಡ ರೋಗ ಬರುತ್ತೆ. ಸೊ ಎರಡನೇ ಪ್ರಶ್ನೆ ಸಹ ಇದು ಸಹ ಅಪ್ಲೈಡ್ ಕ್ವಶನ್. ಸೊ ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡೋದು ಸುಲಭ ಏಕೆಂದರೆ ಅಂತ ಕೇಳಿದ್ದಾನೆ. ಸೊ ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ಅಲ್ಲಿ ಏನಾಗುತ್ತೆ, ನೀರಿನ ಒಂದು ಬಾಯ್ಲ್ಡ್ ಟೆಂಪ್ರೇಚರ್ ಏನಾಗುತ್ತೆ ಅಥವಾ ಬಾಯ್ಲ್ಡ್ ಟೆಂಪ್ರೇಚರ್ ಏನಾಗುತ್ತೆ, ಕುದಿಯೋ ಬಿಂದು ಆಟೋಮೆಟಿಕ್ಕಾಗಿ ಜಾಸ್ತಿ ಇರುತ್ತೆ, ಪ್ರೆಷರ್ ಇರುತ್ತಲ್ವ. ಸೊ ಹಾಗಾಗಿ ಅಡುಗೆ ಏನಾಗುತ್ತೆ ಸ್ವಲ್ಪ ಬೇಗ ಬೇಯುತ್ತೆ. ಸೊ ಖಂಡಿತ ಇದು ಅದೇ ಥರ ಕ್ವಶನ್. ಅಕ್ಕಿಯನ್ನು ನಾವು ಕುದಿಸ್ತೀವಲ್ವ, ಸೊ ಅದೇನಾಗುತ್ತೆ ಉಬ್ಕೊಳ್ಳುತ್ತೆ ಅಲ್ವಾ, ಅನ್ನ ಆಗುತ್ತೆ, ಯಾಕೆ ಅಂತ ಕೇಳಿದ್ದಾನೆ. ಇದು ಸಹ ಒಂದು ಸೈನ್ಸ್ ಕ್ವಶನ್ನೇ. ಏಕೆಂದರೆ ಕಾಳುಗಳೇನು ಮಾಡುತ್ತೆ, ಆ ನೀರಿನ ಅಂಶವನ್ನು ತೇವಾಂಶನ ಹಿಡಿದುಕೊಂಡು ಉಬ್ತವೆ ಅಷ್ಟೇ. ಸಿಂಪಲ್ ಕ್ವಶನ್ಸ್ ಇರ್ತವೆ ಒಂದ್ಸಲ. ಸೊ ಭಾರತದ ಯಾವುದು ಭಾರತದಲ್ಲಿ ಗೋಧಿಗಳ ಸಾಮಾನ್ಯ ರೋಗವಾಗಿದೆ ಅಂತ ಕೇಳಿದ್ದಾನೆ. ಖಂಡಿತ ಗೋಧಿಗಳ ಒಂದು ಸಾಮಾನ್ಯ ರೋಗ ಯಾವುದಂದರೆ ಬೆಳೆ ರೋಗ, ರಸ್ಟ್. ಐದನೇ ಪ್ರಶ್ನೆ, ಬೇರೆ ಬೇರೆ ಥರ ಬೇರೆ ಬೇರೆ ಟೈಪಲ್ಲಿ ಇದನ್ನು ಕಳೆದ ಒಂದು ಪ್ರಿಲಿಮ್ಸ್ ಯು ಪಿ ಎಸ್ ಅಲ್ಲಿ ಸಹ ಕೇಳಿದ್ದಾನೆ ಇದನ್ನು. ಸೊ ಮಣ್ಣಿನಲ್ಲಿ ಜಿಪ್ಸಮನ್ನು ಸೇರಿಸಲು ಕಾರಣ ಅಂತ ಕೇಳಿದ್ದಾನೆ. ಸೊ ಮಣ್ಣಿನಲ್ಲಿ ಏನು ಆಲ್ಕಲೈನ್ ಲೆವೆಲ್ ಸಾರಿ ಈ ಅಸಿಡಿಕ್ ಲೆವೆಲ್ನ ಕಡಿಮೆ ಮಾಡಲು, ಕ್ಷಾರತೆಯನ್ನು ಕಡಿಮೆ ಮಾಡಲು ಏನು ಮಾಡ್ತಾರೆ, ಜಿಪ್ಸಮ್ ಲವಣವನ್ನು ಸೇರಿಸ್ತಾರೆ. ಓಕೆ, ಆರನೇ ಪ್ರಶ್ನೆ, ಎರಡು ಬೆಳೆಗಳ ಮಧ್ಯೆ ನಾವು ಭಾರತೀಯ ರೈತರು ಏನು ಮಾಡ್ತಾರೆ, ಭೂಮಿಯನ್ನು ಉಳುಮೆ ಮಾಡ್ತಾರೆ. ಏಕೆಂದರೆ ಮಣ್ಣು ಮಣ್ಣಿನ ಒಂದು ಕರಣಿಗಟ್ಟುವಿಕೆ ಅಂದರೆ ಗಟ್ಟಿಯಾಗೋದನ್ನು ತಡೆಯೋಕ್ಕೋಸ್ಕರ ಅವ್ರು ಎರಡುಗಳ ಎರಡು ಬೆಳೆಗಳ ಮಧ್ಯೆ ಉಳುಮೆ ಮಾಡ್ತಾರೆ. ಯಾಕೆಂದರೆ ಸ್ವಲ್ಪ ಹ್ಯುಮಿಡಿಟಿ ಪವರ್ ಕಡಿಮೆ ಇರುತ್ತೆ, ಸ್ವಲ್ಪ ರೈನ್ಫಾಲ್ ಡೇಟಾನು ಕಡಿಮೆ ಇರುತ್ತೆ, ಹಾಗಾಗಿ ಈ ಥರ ಮಾಡ್ತಾರೆ.
ಸೊ ಏಳನೇ ಪ್ರಶ್ನೆ, ಒಂದು ಏಕಮಾನ ಒಂದು ಸರ್ಟೈನ್ ಯೂನಿಟ್ ನೀರನ್ನು ಬಳಸಿ ಅತಿ ಹೆಚ್ಚು ಭತ್ತವನ್ನು ನಾವು ಯಾವ ಮಣ್ಣಿನಲ್ಲಿ ಜಾಸ್ತಿ ಬೆಳಿಬೋದು ಅಂದರೆ ಜಿನುಗು ಮಣ್ಣಿನಲ್ಲಿ ನಾವು ಭತ್ತವನ್ನು ಸಾಕಷ್ಟು ಪ್ರಮಾಣದಲ್ಲಿ ಬೆಳಿಬೋದು. ಸೊ ಎರಡನೇ ಪ್ರಶ್ನೆ, ಸುಧಾರಿತ ಬೆಳೆಗಳು ಅಂದರೆ ಸೊ ಅಂದರೆ ಈ ಏನು ಹೈಬ್ರಿಡೈಸೇಷನ್ ಆಗಿರ್ತಾವಲ್ವ, ಸೊ ಅಂಥ ಬೆಳೆಗಳನ್ನು ಅಭಿವೃದ್ಧಿಗಾಗಿ ಹೇಗೆ ಅವು ಸಹಾಯಕ ಅವು ಬೆಳೆಗಳು ಅಂತಂದರೆ ಆ ಬೆಳೆಗಳಲ್ಲಿ ಏನಾಗಿರುತ್ತೆ, ಈ ಜೀನ್ಗಳನ್ನು ನಮಗೆ ಹೇಗೆ ಬೇಕೋ ಹಾಗೆ ಅವುಗಳನ್ನು ಸಂಯೋಗ ಮಾಡೋದರಿಂದ ಅವು ನಮಗೆ ಸಹಾಯಕವಾಗ್ತವೆ ಸುಧಾರಿತ ಬೆಳೆಗಳು. ಸುಧಾರಿತ ಬೆಳೆಗಳ ಅಭಿವೃದ್ಧಿಗಾಗಿ ಈ ಹೈಬ್ರಿಡೈಸೇಷನ್ ಮಾಡ್ತೀವಲ್ಲ, ಅದು ಹೇಗೆ ಸಹಾಯಕ ಅಂದರೆ ಆ ಬೆಳೆಗಳಲ್ಲಿ ಜೀನ್ಗಳು ನಮಗೆ ಯಾವ ಥರ ಕಾಳುಗಳು ಜಾಸ್ತಿ ಬೇಕಾ ಅಥವಾ ಕಾಯಿಗಳು ಜಾಸ್ತಿ ಬೇಕಾ, ಹಣ್ಣುಗಳು ಜಾಸ್ತಿ ಬೇಕಾ, ಆ ಥರ ನಮಗೆ ಹೇಗೆ ಬೇಕೋ ಹಾಗೆ ಆ ಜೀನ್ಗಳನ್ನು ನಾವು ಅಗತ್ಯ ಸಂಯೋಗ ಮಾಡಿರ್ತೀವಿ ಹೈಬ್ರಿಡೈಸೇಷನಲ್ಲಿ. ಸೊ ಈಗ ಹೈಬ್ರಿಡೈಸೇಷನ್ ಮಾಡೋದ್ರಿಂದ ಸುಧಾರಿತ ಬೆಳೆಗಳು ಬರ್ತವೆ. ಒಂಬತ್ತನೇ ಪ್ರಶ್ನೆ, ಯಾವ ಬೆಳೆಯಲ್ಲಿ ಸೊ ಯಾವ ಬೆಳೆಯಲ್ಲಿ ಈ ಒಂದು ಫೋಟೋಸಿಂಥಸಿಸ್ ಅಥವಾ ದ್ಯುತಿಸಂಶ್ಲೇಷಣ ಕ್ರಿಯೆ ಅತಿ ಹೆಚ್ಚಾಗಿರುತ್ತೆ ಅಂದರೆ ಕಬ್ಬಿನ ಬೆಳೆಯಲ್ಲಿ ಈ ದ್ಯುತಿಸಂಶ್ಲೇಷಣ ಕ್ರಿಯೆ ಅತಿ ಹೆಚ್ಚಾಗಿರುತ್ತೆ. ಹತ್ತನೇ ಪ್ರಶ್ನೆ, ಚಹಾ ಮತ್ತು ಕಾಫಿ ಈ ಎರಡು ಬೆಳೆಗಳ ಕುರಿತಾದ ಸರಿಯಾದ ಹೇಳಿಕೆ ಅಂತ ಕೇಳಿದ್ರೆ, ಚಹಾ ಮತ್ತು ಕಾಫಿ ಕಂಪೇರ್ ಮಾಡಿಕೊಂಡ್ರೆ ಕಾಫಿಗಿಂತ ಹೆಚ್ಚಿನ ಎತ್ತರ ಪ್ರದೇಶದಲ್ಲಿ ಚಹಾ ಬೆಳೆಯುತ್ತೆ, ಬಟ್ ಕಾಫಿ ಎಲ್ಲಿ ಬೇಕಲ್ಲಿ ಬೆಳೆಯುತ್ತೆ, ಆಲ್ಮೋಸ್ಟ್ ಅದಕ್ಕೆ ಎತ್ತರ ಪ್ರದೇಶ ಬೇಕಂತೇನಿಲ್ಲ. ಸೊ ಭತ್ತದ ಬೆಳೆಗೆ ಯಾವ ಮಣ್ಣು ಹೆಚ್ಚು ಸೂಕ್ತ? ಮತ್ತು ಭತ್ತದ ಬೆಳೆಗೆ ಬಂದು ಜಿನುಗು ಮಣ್ಣು ಅಥವಾ ಜೇಡು ಮಣ್ಣು ಅಂತಲೇ ಹೇಳ್ಬೋದು, ಜೇಡಿ ಮಣ್ಣು ಆ್ಯಕ್ಚುಲಿ. ಓಕೆ, ಸೊ ಹನ್ನೆರಡನೇ ಪ್ರಶ್ನೆ, ಯಾವ ವಿಧಾನದಿಂದ ಮೆಕ್ಕೆಜೋಳದ ಪ್ರಭೇದಗಳನ್ನು ಅಭಿವೃದ್ಧಿಪಡಿಸ್ಬೋದು ಅಂದರೆ ಅವನ್ನು ಡಬಲ್ ಕ್ರಾಸ್ ಮಾಡೋದರಿಂದ ಅವುಗಳ ಒಂದು ಬೆಳೆಯ ಪ್ರಭೇದವನ್ನು ಅಭಿವೃದ್ಧಿಪಡಿಸ್ಬೋದು. ಸೊ ಅರಣ್ಯಗಳು ನಮಗೆ ಹೇಗೆ ಸಹಾಯಕ? ಸಾಕಷ್ಟು ಸಹಾಯಕ. ಅಲ್ಲಿ ಕೊಟ್ಟಿರೋದ್ರಲ್ಲಿ ಆನ್ಸರ್ ಇದು ಸಾಯಿಲ್ ಎರೋಸನ್ನು ಕಂಟ್ರೋಲ್ ಮಾಡ್ತವೆ ಅಷ್ಟೇ. ಮಣ್ಣಿನ ಸಂರಕ್ಷಣೆಗೋಸ್ಕರ ಅರಣ್ಯಗಳು ನಮಗೆ ಸಹಾಯಕ. ಸೊ ವಿವಿಧ ಋತುಗಳು ಉಂಟಾಗಲು, ಹದಿನಾಲ್ಕನೇ ಪ್ರಶ್ನೆ, ವಿವಿಧ ಋತುಗಳು ಉಂಟಾಗಲು ಕಾರಣ ಅಂದರೆ ಭೂಮಿ ಸೂರ್ಯನ ಸುತ್ತ ತಿರುಗೋದೇ ನಮ್ಮ ಭೂಮಿ ಮೇಲೆ ವಿವಿಧ ರೀತಿಯ ಋತುಗಳು, ಬೇಸಿಗೆ, ಚಳಿ, ಮಳೆ, ಓಕೆ, ಸ್ಪ್ರಿಂಗು, ಈ ಥರ ಋತುಗಳು ಉಂಟಾಗಕ್ಕೆ ಕಾರಣ. ಹದಿನೈದನೇ ಪ್ರಶ್ನೆ, ಭೂಕಂಪಗಳಿಗೆ ಕಾರಣ ಅಂದರೆ ಭೂತಟ್ಟೆಗಳ ಚಲನೆಯೇ ಭೂಕಂಪಗಳಿಗೆ ಕಾರಣ. ಹದಿನಾರನೇ ಪ್ರಶ್ನೆ, ಇದು ಹುಲ್ಲುಗಾವಲುಗಳ ಬಗ್ಗೆ ಇದೆ. ಬೇರೆ ಬೇರೆ ಹುಲ್ಲುಗಾವಲುಗಳನ್ನು ಬೇರೆ ಬೇರೆ ಖಂಡದಲ್ಲಿರೋ ಹುಲ್ಲುಗಳ ಹುಲ್ಲುಗಾವಲುಗಳನ್ನು ಬೇರೆ ಬೇರೆ ರೀತಿಯ ಹೆಸರಲ್ಲಿ ಕರಿತೀವಿ. ಸೊ ನಿಮಗೆ ಗೊತ್ತಿರುತ್ತೆ. ಸೊ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ದಕ್ಷಿಣ ಅಮೇರಿಕದ ಹುಲ್ಲುಗಾವಲನ್ನು ಪಂಪಾಸ್ ಅಂತೇಳಿ ಕರಿತೀವಿ. ಹದಿನೇಳನೇ ಪ್ರಶ್ನೆ, ಗಾಳಿಯ ಆರ್ದ್ರತೆಯು ಸಂಬಂಧಿಸಿರುವುದು ಅಥವಾ ಗಾಳಿಯ ಒಂದು ಹ್ಯುಮಿಡಿಟಿಯು ಸಂಬಂಧಿಸಿರುವುದು ವಾತಾವರಣದ ಟೆಂಪರೇಚರ್ ಹೆಚ್ಚಾದಂತೆ ಅದೇನಾಗುತ್ತೆ, ಹೆಚ್ಚುತ್ತೆ. ಓಕೆ, ಹದಿನೆಂಟನೇ ಪ್ರಶ್ನೆ, ಹಿಮಾಲಯದ ನದಿಗಳು. ಸೊ ಹಿಮಾಲಯದ ನದಿಗಳು ಸದಾಕಾಲ ಹರಿತವೆ ಏಕೆ ಅಂತ ಕೇಳಿದಾನೆ. ಸೊ ಹಿಮಾಲಯ ನದಿಗಳು ಸದಾಕಾಲ ಹರಿಯದ ಕಾರಣ ಅವುಗಳ ಒಂದು ಮೂಲ ಏನಿರುತ್ತೆ ಅದು ಯಾವುದೇ ಕಾರಣಕ್ಕೂ ಬತ್ತುವುದಿಲ್ಲ, ಹಾಗಾಗಿ ಸದಾಕಾಲ ಹರಿತವೆ. ಹತ್ತೊಂಬತ್ತನೇ ಪ್ರಶ್ನೆ, ಉತ್ತರ ಹಾಗೂ ದಕ್ಷಿಣ ಗೋಳಾರ್ಧಗಳ ಮಧ್ಯೆ ಭಾರೀ ವಾತಾವರಣ ವ್ಯತ್ಯಾಸವಿದೆ. ಕಾರಣ ಏನಂದರೆ ಒಂದು ಭೂಮಿಯ ಅಕ್ಷ ಭ್ರಮಣ, ಇನ್ನೊಂದು ಭೂಮಿಯ ಪರಿಭ್ರಮಣ, ಇವೆರಡು ಕಾರಣ.
ಸೊ ಇಪ್ಪತ್ತನೇ ಪ್ರಶ್ನೆ, ಇಲ್ಲಿ ಪಾಲಿಟಿ ಕ್ವಶನ್ಸ್ಗಳು ಬಂದು ನೋಡಿ. ಭಾರತ ರಾಷ್ಟ್ರಪತಿಯು ಯಾರಿಂದ ಚುನಾಯಿತರಾಗ್ತಾರೆ? ಸಾಕಷ್ಟು ಬಾರಿ ರಿಪೀಟೆಡ್ ಇದು. ಅವರು ಲೋಕಸಭೆ, ರಾಜ್ಯಸಭೆ ಹಾಗೂ ರಾಜ್ಯ ವಿಧಾನಸಭೆಗಳ ಚುನಾಯಿತ ಪ್ರತಿನಿಧಿಗಳಿಂದ, ಲೋಕಸಭೆ, ರಾಜ್ಯಸಭೆ ಹಾಗೂ ರಾಜ್ಯ ವಿಧಾನಸಭೆಗಳ ಚುನಾಯಿತ ಪ್ರತಿನಿಧಿಗಳಿಂದ ಪ್ರತಿನಿಧಿಗಳಿಂದ ಅವರು ಚುನಾಯಿತರಾಗ್ತಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಸೊ ಬಂದರುಗಳು ಸಂಬಂಧಪಟ್ಟ ರಾಜ್ಯಗಳು. ಟ್ಯುಟಿಕೋರಿನ್ ಬಂದರು ಬರೋದಲ್ಲಿ ತಮಿಳುನಾಡಲ್ಲಿ, ಮಂಗಳೂರು ಬಂದರು ಬರೋದಲ್ಲಿ ಕರ್ನಾಟಕದಲ್ಲಿ, ಪಾರಾದೀಪ್ ಬಂದರು ಬರೋದಲ್ಲಿ ಒರಿಸ್ಸಾದಲ್ಲಿ. ಸೊ ಈ ಪ್ರಶ್ನೆ ಅಂತೂ ಸಾಕಷ್ಟು ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಥರ ಕೇಳಿದ್ದಾನೆ. ಸೊ ರಾಮಾನುಜಾಚಾರ್ಯರ ಒಂದು ಸಿದ್ಧಾಂತ ಯಾವುದಕ್ಕೆ ಹೆಚ್ಚನ್ನು ಒತ್ತು ಕೊಡ್ತು ಅಂತ ಕೇಳಿದರೆ, ಸೊ ಅವರ ಸಿದ್ಧಾಂತ ಹೆಚ್ಚಿಗೆ ಒತ್ತು ಕೊಟ್ಟಿದ್ದು ಯಾವುದು? ಭಕ್ತಿಗೆ. ಓಕೆ, ಅವರ ಸಿದ್ಧಾಂತ ಹೆಚ್ಚಿಗೆ ಒತ್ತು ಕೊಟ್ಟಿದ್ದು ಯಾವುದು? ಭಕ್ತಿಗೆ. ಓಕೆ, ಇಪ್ಪತ್ತ್ಮೂರನೇ ಪ್ರಶ್ನೆ, ಭಾರತದಲ್ಲಿ ಭಾರತದ ಒಂದು ಸಂವಿಧಾನದಲ್ಲಿ ಕಲ್ಯಾಣ ರಾಜ್ಯ ಪರಿಕಲ್ಪನೆ ಯಾವುದರಲ್ಲಿ ಸೇರ್ಪಡೆಯಾಗಿದೆ? ಇದನ್ನಂತೂ ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು. ಸೊ ಒಂದು ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಸೇರ್ಪಡೆ ಆಗಿರೋದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ. ಚಂಬಲ್ ನದಿ ಇದೆಯಲ್ವಾ, ಸೊ ಇದು ಜಿಯೋಗ್ರಫಿ ಕ್ವಶನ್. ಚಂಬಲ್ ನದಿಯು ಯಾವ ರಾಜ್ಯಗಳ ಮೂಲಕ ಹರಿಯುತ್ತೆ? ಮಧ್ಯಪ್ರದೇಶ, ಉತ್ತರ ಪ್ರದೇಶ ಹಾಗೂ ರಾಜಸ್ಥಾನ, ಈ ಮೂರು ರಾಜ್ಯಗಳ ಮುಖಾಂತರ ಹರಿಯುತ್ತೆ. ಕೊನೆ ಪ್ರಶ್ನೆ ಸೀರೀಸ್ದು. ಸೊ ಭಾರತ ರಾಷ್ಟ್ರಪತಿ ಚುನಾವಣೆಯಲ್ಲಿ ಏನಾದರೂ ವಿವಾದಗಳು ಉಂಟಾದರೆ ಆ ವಿವಾದವನ್ನು ಯಾರಿಗೆ ಸಲ್ಲಿಸಲಾಗುತ್ತೆ ಅಥವಾ ಆ ವಿವಾದಗಳನ್ನು ಬಗೆಹರಿಸೋರು ಯಾರಪ್ಪ ಅಂದರೆ ಭಾರತದ ಸುಪ್ರೀಂ ಕೋರ್ಟ್. ಇದು ಸಹ ರಿಪೀಟೆಡ್ ಕ್ವಶನ್. ಓಕೆ, ಒಟ್ಟು ಈ ಹದಿನೈದನೇ ಸೀರೀಸ್ನ ಇಪ್ಪತ್ತೈದು ಪ್ರಶ್ನೆಗಳು. ಸೊ ಒಂದೊಂದು ಸೀರೀಸಲ್ಲಿ ಇಪ್ಪತ್ತೈದು ಪ್ರಶ್ನೆಗಳಂತಲೇ ಹೇಳ್ತೀನಿ, ಅಷ್ಟೇ ಕೊಡ್ತಾ ಹೋಗ್ತೀನಿ. ಸೊ ಈ ಸೀರೀಸ್ ಕಂಪ್ಲೀಟ್ ಆದರೆ ಒಟ್ಟು ಕಂಪ್ಲೀಟ್ ಆಯ್ತಲ್ವಾ. ಸೊ ಒಟ್ಟು three seventy five question series, very important question series. ನೀವು ಹದಿನೈದು ವಿಡಿಯೋಗಳು ನೋಡಿ, ಖಂಡಿತ ನಿಮಗೆ ಆ ವಿಡಿಯೋಗಳು ನೋಡುವಾಗ ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ. ತುಂಬ ಯೂಸ್ಫುಲ್ ಕ್ವಶನ್ ಸೀರೀಸ್ನ ಮಾಡ್ತಿದ್ದೀನಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಕಂಟೆಂಟ್ ಇಷ್ಟ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.